ಕ್ವಶನ್ ಕೇಳ್ಬೋದು, ಈಗ ಏನ್ರಿ ಇದು ಶ್ರೀಗಂಧ ಒಂದು ತೊಲಿಗೆ 5-5 ಸಾವಿರ ರೂಪಾಯಿ ಅಂತಂದ್ರ ಏನಿದು ಇಷ್ಟು ದುಡ್ಡು? ಒಂದು ತೊಲಿಗೆ 5,000, 10 ಗ್ರಾಮ್ಗೆ 5,000 ಆದ್ರೆ 100 ಗ್ರಾಮ್ಗೆ 50,000, 1000 ಗ್ರಾಮಿಗೆ 5 ಲಕ್ಷ, 1 ಕಿಲೋ 5 ಲಕ್ಷ ರೂಪಾಯಿ ಅಂದ್ರೆ ಏನಿದು ಅಂತಂದು ಇಷ್ಟು ಎದಕ್ಕೆ ಹೋಗುತ್ತಾ ಅಂತ. ಇದು sandalwood ಏನಿದೆ ಅಲ್ರಿ, ಇದಕ್ಕೆ ನಮ್ಮ ಶ್ರೀಗಂಧಕ್ಕೆ ಏನೈತಿ, ನಾವು ಸುಮಾರು 16 ಪ್ರಜಾತಿಗಳದಾವ ವರ್ಲ್ಡ್ ವೈಡ್, ಜಗತ್ತಿನಾದ್ಯಂತ ಸುಮಾರು 16 ಪ್ರಜಾತಿಗಳದಾವ. ನಾವು sandalwood ಅಂತೀವಿ, ಆಸ್ಟ್ರೇಲಿಯಾದವರು sandalwood ಅಂತಾರ, ಹವಾಯಿ ಐಲ್ಯಾಂಡ್ನವರು sandalwood ಅಂತಾರ. Sandalwood is a commercial name. ಇದು ಒಂದು ವಾಣಿಜ್ಯ ಹೆಸರು. ಇದು ಒಂದು ವಾಣಿಜ್ಯ ಹೆಸರು. Sandalwood ಏನಿದೆ ಅಲ್ಲ, ಇದು ವಾಣಿಜ್ಯ ಹೆಸರು. ಆದ್ರೆ ನಮ್ದೇನ್ sandalwood ಇದೆಯಲ್ಲ, ಇದು ಸ್ಯಾಂಟಲಮ್ ಅಲ್ಬಮ್ ಅಂತ. ಆಸ್ಟ್ರೇಲಿಯಾದಾಗೂ sandalwood ಬೆಳೀತತೆ, ಅದು ಸ್ಯಾಂಟಲಮ್ ಸ್ಪಿಕೇಟಮ್ ಅಂತ. ಇದೇ ರೀತಿ ಸ್ಯಾಂಟಲಮ್ SC ಅಂತ ಜಗತ್ತಿನಾದ್ಯಂತ ಸುಮಾರು 16 ಪ್ರಜಾತಿಗಳದಾವ. ನಮ್ಮಲ್ಲಿ ಶ್ರೀಗಂಧ ಏನಿದೆ ಸ್ಯಾಂಟಲಮ್ ಅಲ್ಬಮ್ ಅಂತ. ಇದು ಉತ್ಕೃಷ್ಟತೆ ಅಳಿಲಿಕ್ಕೆ ಒಂದು ಪ್ಯಾರಾಮೀಟರ್ ಇದೆ. ಇದು ಉತ್ಕೃಷ್ಟತೆ ಅಳಿಲಿಕ್ಕೆ, ಉತ್ಕೃಷ್ಟತೆ ಅನ್ನಕ್ಕೆ ಈಗ ಗುಣಮಟ್ಟ ಅಳಿಲಿಕ್ಕೆ ಒಂದು ಪ್ಯಾರಾಮೀಟರ್ ಇದೆ. ಏನು ಪ್ಯಾರಾಮೀಟರು? ಈಗ ಹೆಂಗ್ ನಮ್ಮ ಹಾಲಿನ ಗುಣಮಟ್ಟ ಅಳಿಲಿಕ್ಕೆ ಒಂದು ಪ್ಯಾರಾಮೀಟರ್ ಇದೆ, ಹಾಲಿನ ಗುಣಮಟ್ಟ ಅಳಿಲಿಕ್ಕೆ ಒಂದು ಪ್ಯಾರಾಮೀಟರ್ ಇದೆ. ನಮ್ಮಲ್ಲಿ ಹಾಲಿನ ಕೇಂದ್ರಕ್ಕೆ ಹೋದ್ರೆ ಡಿಗ್ರಿ ಅಂತಾರ, ಡಿಗ್ರಿ ಎಷ್ಟು ಹೆಚ್ಚಾಗತ್ತ ಅಂದ್ರೆ ಕೊಬ್ಬಿನ ಅಂಶ, ಫ್ಯಾಟ್ ಕಂಟೆಂಟ್, ಅದಕ್ಕೆ ರೇಟ್ ಹೆಚ್ಚಕ್ಕೆಂತ ಹೋಗುತ್ತ. ಹಂಗ ಇದಕ್ಕೊಂದು ಪ್ಯಾರಾಮೀಟರ್ ಇದೆ, ಅಲ್ಫಾ ಬೀಟಾ ಸ್ಯಾಂಟಲಾಲ್ಸ್ ಅಂತ. ಅಲ್ಫಾ ಬೀಟಾ ಸ್ಯಾಂಟಲಾಲ್ಸ್ ಎಷ್ಟು ಪರ್ಸೆಂಟ್ ಹೆಚ್ಚಕ್ಕೆಂತ ಹೋಗುತ್ತಾ, ಅದ್ರದ್ದು ಮೆಡಿಸಿನಲ್ ಅಂಡ್ ಅರೋಮೆಟಿಕ್ ಪ್ರಾಪರ್ಟಿ ಹೆಚ್ಚಕ್ಕೆಂತ ಹೋಗುತ್ತೆ. ಅಲ್ಫಾ ಬೀಟಾ ಸ್ಯಾಂಟಲಾಲ್ಸ್ ಎಷ್ಟು ಪರ್ಸೆಂಟ್ ಹೆಚ್ಚಕ್ಕೆಂತ ಹೋಗುತ್ತಾ, ಅದ್ರದ್ದು ಮೆಡಿಸಿನಲ್ ಅಂಡ್ ಅರೋಮೆಟಿಕ್ ಪ್ರಾಪರ್ಟಿ ಹೆಚ್ಚಕ್ಕೆಂತ ಹೋಗ್ತದೆ. ಅಲ್ಫಾ ಬೀಟಾ ಸ್ಯಾಂಟಲಾಲ್ಸ್. ಹಂಗೆ ಒಂದು ನಾವು ಕಂಪೇರ್ ಮಾಡಮ್, ನಮ್ಮ ಶ್ರೀಗಂಧ ಮತ್ತು ಆಸ್ಟ್ರೇಲಿಯಾದ ಶ್ರೀಗಂಧ ಒಂದು ಕಂಪೇರ್ ಮಾಡೋಣ. ಉತ್ಕೃಷ್ಟತೆ, our sandalwood and Australian sandalwood. Our sandalwood ಅಂದ್ರೆ Santalum album, Australian sandalwood Santalum spicatum. Both are from Santalaceae family. Our sandalwood has more than 90% alpha beta santalols, where Australian sandal has 35% alpha beta santalols. ನಮ್ಮ ಶ್ರೀಗಂಧ 90% ಇದೆ ಅಲ್ಫಾ ಬೀಟಾ ಸ್ಯಾಂಟಲ್, ಆಸ್ಟ್ರೇಲಿಯನ್ ಶ್ರೀಗಂಧ 35% ಇದೆ.
ಅಂದ್ರೆ ನಮ್ಮ ದೇಶದ ಹುಡುಗ ಒಂದು ವಿಷಯದ ಮೇಲೆ 90 ಅಂಕಗಳು ತಗೊಂಡ್ರೆ, ಅದೇ ವಿಷಯದ ಮೇಲೆ ಆ ದೇಶದ ಹುಡುಗ ಎಷ್ಟು ಅಂಕಗಳನ್ನು ತಗೊಂತಾನ? 35 ಅಂಕಗಳನ್ನು ತಗೊಂತಾನ. ಎಷ್ಟು ಡಿಫ್ರೆನ್ಸ್ ಇದೆ ಅಂದ್ರೆ 90% ಇಲ್ಲೇ ಅಲ್ಫಾ ಬೀಟಾ ಸ್ಯಾಂಟಲಾಲ್ಸ್ ಬರ್ತದೆ.
ಏನ್ ಕಾರಣ ಹೇಳಿ ಸರ್?
95% santalol, 4% santalene, 1% santene, which is the ideal chemical composition of sandalwood ಅಂತಾರೆ. ವರ್ಲ್ಡ್ನಾಗ ಎಲ್ಲಾದ್ರೂ ಬರ್ತತಂದ್ರೆ 95% santalol, 4% santalene, 1% santene, which is the ideal chemical composition of sandalwood. ಅದು ಜಗತ್ತಿನಲ್ಲಿ ಎಲ್ಲಾದ್ರೂ ಬರ್ತತಪ್ಪ ಅಂತಂದ್ರೆ ಅದು ನಮ್ಮ ಕರ್ನಾಟಕದಾಗ ಬರ್ತೈತಿ. ಇಲ್ಲಿರ್ತಕ್ಕಂಥ physiological factors like soil, water and climate, ಇಲ್ಲಿರ್ತಕ್ಕಂಥ ಭೌತಿಕ ಅಂಶಗಳಂತ ಮಣ್ಣು, ನೀರು ಮತ್ತು ಹವಾಗುಣ ಜಗತ್ತಿನಲ್ಲೇ ಉತ್ಕೃಷ್ಟ ಮಟ್ಟದ ಶ್ರೀಗಂಧ ಬೆಳಿಲಿಕ್ಕೆ ಅದ್ಭುತವಾದ ಪೂರಕವಾದ ವಾತಾವರಣ ಇಲ್ಲಿದೆ. ಹಿಂಗಾಗಿ ನಮ್ಮ ನಾಡಿಗೆ ಕನ್ನಡ ನಾಡು, ಗಂಧದ ನಾಡು, ಚಂದನದ ಬೀಡು. ಸುಮ್ಮನೆ ನಿನ್ನೆ ಮೊನ್ನೆ ಕರೆದಿಲ್ಲ, ಮೋದಿ ಬಂದಿಂದ ಕರೆದಿಲ್ಲ, ಮನಮೋಹನ್ ಸಿಂಗ್ ಬಂದಿಂದ ಕರೆದಿಲ್ಲ. ಇದನ್ನ ಯಾವಾಗ ಕರೆದಾರಪ್ಪ ಅಂದ್ರ ಸುಮಾರು ಶತಶತಮಾನಗಳಿಂದ ಆದಿಕವಿ ರನ್ನ ಪಂಪ ಹಳೆಗನ್ನಡದಾಗ ಬರ್ದಾರ ಇದನ್ನ. ಏನಂತ? ಕನ್ನಡ ನಾಡು, ಗಂಧದ ನಾಡು, ಚಂದನದ ಬೀಡು ಅಂತ. ಸುಮ್ಮನೆ ಆಗ ಆಗೋದಿಲ್ಲ ಅದು. ಒಬ್ರಿಗೊಂದು ಒಳ್ಳೆಯ ಹೆಸರಲ್ಲಿ ಒಂದು ಕೆಟ್ಟ ಹೆಸರ ಬರಕ್ ಒಂದು ಕಾರಣ ಇರ್ತತಿ. ಒಬ್ಬನಿಗೆ ಕೆಟ್ಟ ಕೆಟ್ಟ ಅಂದಾಗ ಅವ ಒಳ್ಳೆ ಅದ್ಭುತ ಮನುಷ್ಯ ಆಗಿಬಿಡ್ತಾನ. ಇವ ಹೆಂಗಿದ್ನು ಹೆಂಗಾದ್ನ ಅಂತಾರ. ಒಬ್ಬ ಮನುಷ್ಯ ಸ್ವಲ್ಪ ಜೀವಿತ ಅವಧಿಯಾಗ ಒಂದ್ 45 ವರ್ಷದಾಗನ ಈ ಬದಲಾವಣೆ ತರ್ತೈತಿ. ಆದ್ರ ಇದು ಒಂದು ನಾಡಿಗೆ ಸುಮಾರು ಶತಶತಮಾನಗಳಿಂದ ಕನ್ನಡ ನಾಡು, ಗಂಧದ ನಾಡು, ಚಂದನದ ಬೀಡು. ಈಗ ಹಿಂದಿ ಚಿತ್ರೋದ್ಯಮಕ್ಕೆ ಏನಂತೀವಿ ನಾವು? ಬಾಲಿವುಡ್ ಅಂತೀವಿ ಹಿಂದಿ ಚಿತ್ರೋದ್ಯಮಕ್ಕ. ಇಂಗ್ಲಿಷ್ ಚಿತ್ರೋದ್ಯಮಕ್ಕೆ ಏನಂತೀವಿ? ಹಾಲಿವುಡ್ ಅಂತೀವಿ. ತಮಿಳ್ ಚಿತ್ರೋದ್ಯಮಕ್ಕೆ ಏನಂತೀವಿ? ಟಾಲಿವುಡ್ ಅಂತಾರ. ಹಂಗ ಕನ್ನಡ ಚಿತ್ರೋದ್ಯಮಕ್ಕೆ ಏನಂತಾರ? Sandalwood ಅಂತಾರ. ಅಂದ್ರ ಆ ತಳುಕು ಬಳುಕಿನ ಬಣ್ಣದ ಲೋಕ ಕೂಡ ಈ ಗಿಡದ ಹೆಸರಿಟ್ಟಾರ. ಎದಕ್ಕಂತಂದ್ರೆ ಇದು ನಮ್ಗೇನ್ 2001-2ರಾಗ ಏನ್ ಕಾನೂನು ತಿದ್ದುಪಡಿ ಆಗೈತಿ, private person can grow sandal ಅಂತ. ಇದು ನಮಗೆ ಎಸ್ಪೆಷಲಿ ಇವ್ರಕ್ಕಿಂತ ನಮಗೇನು ಯುವಕರಿಗೆ ಇದೀವಲ್ಲ, ದೊಡ್ಡ ಅವಕಾಶ ಇದು. ಇದು ಇಷ್ಟು ನಮಗೆ ಅದ್ಭುತ ಅವಕಾಶ ಇದೆಯಲ್ಲ, ಅದನ್ನ ನಾವು ಯೂಸ್ ಮಾಡ್ಕೋಬೇಕು. ನಾ ಇಲ್ಲ ಮಾತಾಡ್ಕೊಂತ ಹೋಗ್ತೀನಿ ಸರ್. ಹಿಂಗಾಗಿ ಇದು ಒಂದು ಅವಕಾಶ. ಇವತ್ತೇನಿಲ್ಲ, ಈಗ ನಾವು ಏನು ಕೆಲವೊಂದಿಷ್ಟು ಚನ್ನಬಸವರು ಈಗ ಮಾವು ಹಾಕ್ಯಾರ, ಮಾವಿನಾಗ ಒಂದಿಷ್ಟು ಹಾಕೋದು. ಮಾವು ನಮಗೆ ವರ್ಕಿಂಗ್ ಕ್ಯಾಪಿಟಲ್ ಮ್ಯಾನೇಜ್ ಮಾಡುತ್ತಾ. ಇದು ಒಂಥರ FD ಇದ್ದಂಗೆ, 15ರಿಂದ 20 ವರ್ಷದ ಒಂದು FD ಅಪ್ಪ. ಏನಾದ್ರೂ ನಮ್ಮ ಕುಟುಂಬಕ್ಕೆ ಅನು ಆಪತ್ತುಗಳು ಬಂದ್ರೆ, ಏನಾದ್ರೂ ನಮ್ಮ ಕುಟುಂಬಕ್ಕೆ ಸಂಕಷ್ಟಗಳು ಬಂದ್ರೆ, ಆ ಸಂಕಷ್ಟದಿಂದ ಹೊರಗೆ ಬರಕ್ಕೆ ಇದೊಂದು ಆರ್ಥಿಕ ಶಕ್ತಿ ಅಪ್ಪ. ಹೊಲ ಮಾರೋದು ಬೇಡ, ಹೊಲದಾಗಿನ ಒಂದಿಷ್ಟು ಗಿಡ ತೆಗಿಯಮ್ಮ ಅಂತಕ್ಕಂಥದ್ದು. ನಾವು ರೈತ ಕುಟುಂಬದವ್ರು ಏನಪ್ಪಾ ಅಂದ್ರೆ ಒಂದ್ ಏನಾದ್ರೂ ಬೇಕಲ್ಲ, ಹರಿದಿದ್ದಳ್ಳ ನಿಂತಿತ್ತೀರ್ತಂತ ಹಂಗ ಬದುಕ್ತಿರ್ತೀವಿ ನಾವು. ಸಂಕಷ್ಟಗಳು ಹೇಳಿ ಕೇಳಿ ಬರೋದಿಲ್ಲ. ಹಿಂಗಾಗಿ ಇದೊಂದು ಅವಕಾಶ. ಏನು ನಾನು ಹೇಳ್ಕೊಂತ ಹೋಗ್ತೀನಿ ಹಂಗೆ ಮುಂದೆ ನಿಮಗೆ ರಕ್ತ ಚಂದನ ಅಂತಕ್ಕಂಥ ತೋರ್ಸಾಕ.